ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಈ ದಿನ ನಾವು ವಿಶ್ವ ಲೂಪಸ್ ದಿನದ ಹಿನ್ನೆಲೆ ಹಾಗೂ ಇತಿಹಾಸದ ಕುರಿತು ಮಾಹಿತಿಯನ್ನು ತಿಳಿಯೋಣ. ಈ ಕುರಿತು ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆಯ ಸಂಧಿವಾತ ಮತ್ತು ಕೀಲು ರೋಗ ತಜ್ಞರಾದ ಡಾ Mahabaleshwara ಮಮದಾಪುರರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಲೂಪಸ್ ಕುರಿತು ಮಾಹಿತಿಯನ್ನ ತಿಳಿಯೋಣ. ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಮೇಡಮ್.
ಮೊದಲಿಗೆ ಈ ಲೂಪಸ್ ಅಂದ್ರೆ ಏನು ಅನ್ನೋದನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸೋದಾದ್ರೆ ಸರ್.
ಓಕೆ, ಲೂಪಸ್ ಒಂದು ಇಂಗ್ಲೀಷ್ನಲ್ಲಿ ಈ ಲೂಪಸ್ಗೆ ನಾವು ಸಿಸ್ಟಮಿಕ್ ಲೂಪಸ್ ಎರಿಥೆಮಟೋಸಿಸ್ ಅಂತಲೂ ಹೇಳ್ತೀವಿ, ಸಂಕ್ಷಿಪ್ತವಾಗಿ ಲೂಪಸ್ ಅಂತಲೂ ಹೇಳ್ಬೋದು. ಇದೊಂದು ವ್ಯವಸ್ಥಿತ ಸ್ವಯಂ ರೋಗ ನಿರೋಧಕ ಕಾಯಿಲೆ. ಇದರಲ್ಲಿ ನಮ್ಮ ದೇಹದ ರಕ್ಷಣಾ ವ್ಯವಸ್ಥೆಯು ನಮ್ಮ ಪ್ರತಿರಕ್ಷಣಾ ಕೋಶಗಳ ಮೇಲೆ ದಾಳಿ ಮಾಡುವುದು ಮತ್ತು ಹಾನಿ ಉಂಟು ಮಾಡುತ್ತೆ. ಸೊ ಓಕೆ, ಇದು ಒಂದು ತರಹದ ಸಂಧಿವಾತ, ಸಿಸ್ಟಮಿಕ್ ಲೂಪಸ್ ಎರಿಥೆಮಟೋಸಿಸ್. ಸಿಸ್ಟಮಿಕ್ ಅಂದರೆ ಬಹು ಅಂಗಾಂಗಗಳಲ್ಲಿ ತೊಂದರೆ ಆಗುವುದು. ಲೂಪಸ್ ಅಂತಂದರೆ ಆ್ಯಕ್ಚುಲಿ ಲ್ಯಾಟಿನ್ ಪದದಿಂದ ಇದು ಒಂದು ಅರ್ಥ, ತೋಳ ಅಂತ ಅರ್ಥ. ಈಗ ತೋಳ ತನ್ನ ಬೇಟೆಯನ್ನು ಯಾವ ಥರ ತಿಂದು ಹಾಕುತ್ತೋ ಅದೇ ಥರ ಈ ಸಂಧಿವಾತವು ದೇಹದ ವಿವಿಧ ಅಂಗಾಂಗಗಳು ಅಥವಾ ಚರ್ಮವನ್ನು ತಿಂದು ಹಾಕ್ಬೋದು. ಎರಿಥೆಮಟೋಸಿಸ್ ಅಂತಂದರೆ ಚರ್ಮ ಕೆಂಪಾಗುವುದು. ಸೊ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ಒಂದು ವ್ಯವಸ್ಥಿತ ಸ್ವಯಂ ನಿರೋಧಕ ಕಾಯಿಲೆ ಹಾಗೂ ಇದು ನಮ್ಮ ದೇಹದ ಪ್ರತಿರಕ್ಷಣಾ ವ್ಯವಸ್ಥೆಯಲ್ಲಿ ಏನಾದರೂ ತೊಂದರೆ ಆದಾಗ ಬರುವಂಥ ಕಾಯಿಲೆ.
ಇದುವರೆಗೂ ಲೂಪಸ್ ಅಂದ್ರೆ ಏನು ಅನ್ನೋದನ್ನ ನೀವು ತಿಳಿಸ್ಕೊಟ್ರಿ ಸರ್. ಮೇ 10ನೇ ತಾರೀಕು ನಾವು ವಿಶ್ವ ಲೂಪಸ್ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಿದ್ರೆ ಈ ಲೂಪಸ್ ದಿನದ ಹಿನ್ನೆಲೆ ಹಾಗೂ ಇತಿಹಾಸನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸೋದಾದ್ರೆ ಸರ್.
ಓಕೆ, ಖಂಡಿತ. ಸೊ ವಿಶ್ವ ಲೂಪಸ್ ದಿನಾಚರಣೆ ಅಥವಾ World loopas day ಅನ್ನುವಂಥ ಈ ಕಾನ್ಸೆಪ್ಟ್ ಆ್ಯಕ್ಚುಲಿ ಪಾಶ್ಚಿಮಾತ್ಯ ದೇಶಗಳಲ್ಲಿ ಫಸ್ಟು ಬಂತು. ಒಂದು 13 ದೇಶಗಳಲ್ಲಿ ಮೇ 10, 2004ರಂದು ಪ್ರಪ್ರಥಮ ಬಾರಿಗೆ ವಿಶ್ವ ಲೂಪಸ್ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಥರ ಧ್ಯೇಯೋದ್ದೇಶ ಏನು ಅಂತಂದರೆ ಲೂಪಸ್ ಬಗ್ಗೆ ಜನರಿಗೆ ಅರಿವು ಮೂಡಿಸುವುದು, ಹಾಗೂ ಲೂಪಸ್ ಇರುವಂಥ ರೋಗಿಗಳಲ್ಲಿ ಮನೋಸ್ಥೈರ್ಯ ಮೂಡಿಸುವುದು ಹಾಗೂ ಇದರ ಬಗ್ಗೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿದಷ್ಟು ಮುಂದೆ ಇದರ ಬಗ್ಗೆ ಇನ್ನೂ ನಾವು ಎಷ್ಟು ಸಂಶೋಧನೆ ಮಾಡಬೇಕು ಮತ್ತು ಉತ್ತಮ ಆರೋಗ್ಯ, ಮಾನಸಿಕವಾಗಿ ಇವ್ರನ್ನೆಲ್ಲ ಹೇಗೆ ನಾವು ಸದೃಢ ಪಡಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಅರಿವು ಮೂಡಿಸೋದಕ್ಕೆ ಈ ವಿಶ್ವ ಲೂಪಸ್ ದಿನಾಚರಣೆಯನ್ನು ಆಚರಿಸಿದರು. ಸೊ ಅಲ್ಲಿಂದ ಇಲ್ಲಿವರೆಗೂ ಪ್ರತಿ ವರ್ಷ ನಾವು ಮೇ 10ರಂದು ಈ ಒಂದು ದಿನವನ್ನು ಆಚರಿಸ್ತಾ ಇದ್ದೇವೆ.
ಸೊ ಮೇ 10ನೇ ತಾರೀಕು ಈ ಒಂದು ಆಚರಣೆಯನ್ನು ನಾವು ಆಚರಿಸ್ತಾ ಬರ್ತಾ ಇದ್ದೀವಲ್ಲ ಸರ್, ಹಾಗಿದ್ರೆ ಇದರ ಮಹತ್ವ ಏನು?
ಮಹತ್ವ ಈಗಾಗಲೇ ನಾನು ಹೇಳಿರೋ ಹಾಗೆ ಈ ಸಂಧಿವಾತ ರೋಗಗಳ ಬಗ್ಗೆ ಜನಸಾಮಾನ್ಯರಲ್ಲಿ ನಾವು ಅರಿವು ಇನ್ನೂ ಕಡಿಮೆ ಇದೆ. ಲೂಪಸ್ ಇರುವಂಥ ರೋಗಿಗಳು ಸುಮಾರು ಡಾಕ್ಟರ್ಸ್ ಹತ್ರ ಹೋಗ್ಬೋದು. ಕೆಲವೊಬ್ಬರಿಗೆ ಇದು ದೇಹದ ವಿವಿಧ ಅಂಗಾಂಗಗಳನ್ನು ಬಾಧಿಸೋದ್ರಿಂದ ಕೆಲವೊಬ್ಬರಿಗೆ ಬಾಯಲ್ಲಿ ಹುಣ್ಣಷ್ಟೇ ಬರ್ಬೋದು, ಅಲ್ಸರ್ ಆಗ್ಬೋದು, ಕೆಲವೊಬ್ಬರಿಗೆ ಕೂದಲ ಉದುರ್ಬೋದು, ಕೆಲವೊಬ್ಬರಿಗೆ ಚರ್ಮದಲ್ಲಿ ತೊಂದರೆ ಆಗ್ಬೋದು. ಹೀಗೆ ಅವರು ಸುತ್ತಾಡ್ತಾ ಇರ್ತಾರೆ ಡಾಕ್ಟರ್ಸ್ ಹತ್ರ. ಸೊ ಅವರು ಈ ಕಾಯಿಲೆನ ಕಂಡುಹಿಡಿದು ನಮ್ಮ ಡಾಕ್ಟರ್ಸಲ್ಲಿ ಅರಿವು ಮೂಡಿಸ್ಬೇಕು. ಈ ಕಾಯಿಲೆ ಬಗ್ಗೆ ನಾವು ಅರಿವು ಮೂಡಿಸಿ ಇದು ಲೂಪಸ್ ಸಂಧಿವಾತದ ಲಕ್ಷಣಗಳು ಅಂತ ಅವರೆಲ್ಲ ಅರಿವು ಮೂಡಿಸಿ, ಹಾಗೂ ಲೂಪಸ್ ಇಂದ ಬಳಲುವಂಥ ರೋಗಿಗಳಲ್ಲಿ ಮಾನಸಿಕ ಖಿನ್ನತೆ ಜಾಸ್ತಿ ಇರುತ್ತೆ, ಇವರಿಗೆ ಒಂದು ಮನೋಸ್ಥೈರ್ಯ ತುಂಬೋದಕ್ಕೆ ಹಾಗೂ ಇದರಲ್ಲಿ ಇನ್ನೂ ನಾವು ಜಾಸ್ತಿ ಸಂಶೋಧನೆ ಮಾಡಬೇಕಾಗಿದೆ. ಇದ್ರ ಬಗ್ಗೆ ಒಂದು ಅರಿವು ಮೂಡಿಸೋದ್ರಿಂದ ಸಂಶೋಧನೆ ಜಾಸ್ತಿ ಮಾಡ್ಬೋದು ಅನ್ನುವಂಥ ಒಂದು ಧ್ಯೇಯೋದ್ದೇಶದಿಂದ ಇದನ್ನ ಆಚರಿಸ್ತಾ ಇದ್ದೇವೆ.
ಸೊ ಪ್ರತಿ ವರ್ಷ ಒಂದೊಂದು ಘೋಷವಾಕ್ಯದೊಂದಿಗೆ ಈ ಒಂದು ಆಚರಣೆಯನ್ನು ಆಚರಿಸ್ತಾ ಬರ್ತಾ ಇದ್ದೀವಿ ಸರ್. ಹಾಗಿದ್ರೆ ಈ 2025ರ ಘೋಷವಾಕ್ಯವನ್ನು ನಮಗೆ ತಿಳಿಸೋದಾದರೆ ಸರ್.
ಓಕೆ, ಲೂಪಸ್ 2025ರ ಘೋಷವಾಕ್ಯ ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಗೇಟ್ವೇ ಟು the future, ಅಂದರೆ ಭವಿಷ್ಯಕ್ಕೆ ಇದೊಂದು ದಾರಿ, ಭವಿಷ್ಯಕ್ಕೆ ಮುನ್ನುಡಿ ಅಂತ ಹೇಳ್ಬೋದು. ಏನು ಅಂದರೆ ಇವಾಗ ನಾವು ಲೂಪಸ್ ಬಗ್ಗೆ ಜನರಲ್ಲಿ ಏನು ಅರಿವು ಮೂಡಿಸ್ತಾ ಇದ್ದೀವಿ, ಇದನ್ನು ನಾವು ಮುಂದೆ ಫ್ಯೂಚರ್ನಲ್ಲಿ ಈ ಒಂದು ರೋಗದ ಬಗ್ಗೆ ಇನ್ನೂ ಜಾಸ್ತಿ ಸಂಶೋಧನೆ ಮಾಡಬೇಕು ಹಾಗೂ ಒಂದು ಉತ್ತಮ ಚಿಕಿತ್ಸಾ ಅವಕಾಶಗಳನ್ನು ನಮ್ಮ ರೋಗಿಗಳಿಗೆ ನಾವು ಕೊಡಬೇಕು ಅನ್ನೋದು ಅರ್ಥ.
ಹಾಗಿದ್ರೆ ಈ ಲೂಪಸ್ನ ಲಕ್ಷಣಗಳೇನೇನಿರುತ್ತೆ ಸರ್?
ಫಸ್ಟು ಲೂಪಸ್ ಯಾವುದೇ ವಯಸ್ಸಿನಲ್ಲೂ ಬರ್ಬೋದು, ಚಿಕ್ಕ ಮಕ್ಕಳಲ್ಲೂ ಬರ್ಬೋದು, ದೊಡ್ಡವರಲ್ಲೂ ಬರ್ಬೋದು. ಆದರೆ ಸಾಮಾನ್ಯವಾಗಿ 15ರಿಂದ 45 ವರ್ಷದ ವಯಸ್ಕರಲ್ಲಿ ಕಂಡುಬರ್ಬೋದು. ಆಮೇಲೆ ಈ ಥರದ ಲಕ್ಷಣಗಳು ಬಂದು ಲೂಪಸ್ ದೇಹದ ಅನೇಕ ಅಂಗಗಳ ಮೇಲೆ ಪರಿಣಾಮ ಬೀರಬಹುದಾದರೂ ಹೆಚ್ಚಿನ ಜನರಲ್ಲಿ ಸಾಮಾನ್ಯವಾಗಿ ಕೆಲವೇ ಅಂಗಾಂಗಗಳಲ್ಲಿ ತೊಂದರೆ ಕೊಡ್ಬೋದು. ಕೆಲವೊಬ್ಬರಿಗೆ ಬರೀ ಚರ್ಮದಲ್ಲಿ ತೊಂದರೆ ಬರ್ಬೋದು, ಚರ್ಮದಲ್ಲಿ just skin rash. Okay, skin rash ಬಂದಾಗ ಇವರು ಪ್ರಾಥಮಿಕವಾಗಿ ಹೋಗಿ ಡರ್ಮಟಾಲಜಿಸ್ಟ್ ಹತ್ರ ಭೇಟಿ ಆಗ್ಬೋದು, ಟ್ರೀಟ್ಮೆಂಟಿಂದ ಕಡಿಮೆ ಆಗದೆ ಇರ್ಬೋದು, ಅಥವಾ ಚರ್ಮಕ್ಕಷ್ಟೇ ಸೀಮಿತ ಆದರೆ ಟ್ರೀಟ್ಮೆಂಟಿಂದ ಕಡಿಮೆ ಆಗುತ್ತೆ. ಕೆಲವರಿಗೆ ಕೂದಲ ಉದುರ್ಬೋದು, ಬಾಯಲ್ಲಿ ಹುಣ್ಣಾಗ್ಬೋದು. ಸೊ ತಲೆಯಿಂದ ಕಾಲುವರೆಗೂ ಅಂತ ನಾವು ಹೇಳ್ತಾ ಬಂದರೆ ಕೂದಲ ಉದುರುವುದು, ಬಾಯಲ್ಲಿ ಹುಣ್ಣಾಗುವುದು, ಆಮೇಲೆ ಚರ್ಮದಲ್ಲಿ ಸ್ಕಿನ್ ರ್ಯಾಶ್ ಆಗುವುದು, ಆಯಾಸ, ತೂಕ ಕಡಿಮೆ ಆಗುವುದು, ಏನು ಕಾರಣ ಇಲ್ಲದೆ ತೂಕ ಕಡಿಮೆ ಆಗುವುದು. ಕೆಲವೊಬ್ಬರಿಗೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಡಿಸಾರ್ಡರ್ಸ್, ನರರೋಗಕ್ಕೆ ಸಂಬಂಧಿತ ಸಮಸ್ಯೆಗಳು, ಕೆಲವೊಂದು ಸಾರಿ ಫಿಟ್ಸ್ ಬರ್ಬೋದು, ಮಾನಸಿಕ ತೊಂದರೆ ಆಗ್ಬೋದು. ಈ ಥರ ಕೆಲವೊಂದಿಷ್ಟು ಪೇಷಂಟ್ಸ್ಗಳು ಇವರು ಹುಚ್ಚಿ ಆಗಿರ್ಬೋದು ಅಂತ ಫಸ್ಟು ಸೈಕ್ಯಾಟ್ರಿಸ್ಟ್ ಹತ್ರ ಕರ್ಕೊಂಡು ಹೋಗ್ತಾರೆ. ಬಟ್ ಲೂಪಸ್ ಕಾಯಿಲೆಯಲ್ಲೇ ಸುಮಾರು ಪೇಷಂಟ್ಸಿಗೆ ಈ ಥರ ಸೈಕೋಸಿಸ್ ಸಿಂಪ್ಟಮ್ಸ್ ಬರ್ಬೋದು. ಆಮೇಲೆ ಶ್ವಾಸಕೋಶದಲ್ಲಿ ನಿಮೋನಿಯಾ ಆಗ್ಬೋದು, ನೀರು ತುಂಬಿಕೊಳ್ಬೋದು, ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸ್ ಇರುತ್ತೆ. ಕಿಡ್ನಿಯಲ್ಲಿ ಸಾಮಾನ್ಯವಾಗಿ ತೊಂದರೆ ಆದಾಗ ಯೂರಿನಲ್ಲಿ ಪ್ರೋಟೀನ್ ಲೀಕ್ ಆಗ್ಬೋದು, ಯೂರಿನಲ್ಲಿ ರಕ್ತ ಹೋಗ್ಬೋದು, ಶ್ವಾಸಕೋಶ ತೊಂದರೆ ಆದಾಗ ಉಸಿರಾಟದಲ್ಲಿ ತೊಂದರೆ ಆಗ್ಬೋದು, ಅಥವಾ ಉಸಿರು ತಗೊಳ್ಳುವಾಗ ನೋವು ಆಗ್ಬೋದು. ಆಮೇಲೆ ನಾನೀಗಾಗಲೇ ಹೇಳಿರೋಂಗೆ ನೊರೆ ಮೂತ್ರ ಹೋಗ್ಬೋದು, ಆಮೇಲೆ ಯೂರಿನೂ ಕಡಿಮೆ ಹೋಗ್ಬೋದು, ರಕ್ತ ಹೆಪ್ಪುಗಟ್ಟುವಿಕೆ, ಮರುಕಳಿಸುವ ಗರ್ಭಪಾತಗಳು, ಈ ಥರದ ಪೇಷಂಟ್ಸ್ಗಳಲ್ಲಿ ಸ್ವಲ್ಪ ಗರ್ಭಪಾತಗಳು ಜಾಸ್ತಿ, ಕಡಿಮೆ ರಕ್ತ ಕಣಗಳು, ಬ್ಲಡ್ ಲಾಸ್ ಆಗಿ ಅನೆಮಿಯಾ ಆಗಿ ಬರ್ಬೋದು. ಸೊ ಇದೆಲ್ಲ ಲಕ್ಷಣಗಳು ಇದೆ. ಬಟ್ ಒಂದೇ ಪೇಷಂಟಲ್ಲಿ ಇದೆಲ್ಲ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಒಂದೊಂದು ಪೇಷಂಟಲ್ಲಿ ಬರೀ ಚರ್ಮಕ್ಕಷ್ಟೇ ಸೀಮಿತ ಆಗ್ಬೋದು, ಕೆಲವೊಬ್ಬರಲ್ಲಿ ಬರೀ ಹಾರ್ಟಿಗೆ, ನರಕ್ಕಷ್ಟೇ ಸೀಮಿತ ಆಗ್ಬೋದು. ಇನ್ನು ಕೆಲವೊಬ್ಬರಲ್ಲಿ ಪ್ರೊಲಾಂಗ್ಡ್ ಫೀವರ್ ಅಂತ ಹೇಳ್ತೀವಿ, ಒಂದು ತಿಂಗಳವರೆಗೂ ಜ್ವರ ಇರುತ್ತೆ, ಸುಮಾರು ಡಾಕ್ಟರ್ಸ್ ಹತ್ರ ತೋರಿಸಿದ್ರು ಜ್ವರ ಕಡಿಮೆ ಆಗ್ತಿರಲ್ಲ. ಸೊ ಈ ಥರದ ಸುಮಾರು ರೋಗ ಲಕ್ಷಣಗಳು ಇವೆ.
ಸಾಕಷ್ಟು ಲೂಪಸ್ನ ಲಕ್ಷಣಗಳನ್ನ ಇದುವರೆಗೂ ನಮಗೆ ತಿಳಿಸಿದ್ರಿ. ಈ ಲೂಪಸ್ ಇದೆ ಅನ್ನೋದಾದರೆ ಅದನ್ನು ಕಂಡುಹಿಡಿಯೋದಾದರೆ ಹೇಗೆ ಸರ್?
ಈಗಾಗಲೇ ನಾನು ಹೇಳಿರುವಂಥ ರೋಗ ಲಕ್ಷಣಗಳ ಬಗ್ಗೆ ನಮಗೆ ಒಂದು ಮನವರಿಕೆ ಆಗಿದೆ. ದೀರ್ಘಕಾಲದ ಆಯಾಸ, ಸುಸ್ತಾಗೋದು, ಜ್ವರ, ಕೀಲು ನೋವು, ಆಮೇಲೆ ಚರ್ಮದಲ್ಲಿ ತೊಂದರೆ, ಕಿಡ್ನಿ, ಲಿವರು, ಶ್ವಾಸಕೋಶದಲ್ಲಿ ತೊಂದರೆ ಆದಾಗ ನೀವು ನಿಮ್ಮ ಹತ್ತಿರದ ರುಮಟಾಲಜಿಸ್ಟ್ನ ಭೇಟಿ ಆಗಬೇಕು. ರುಮಟಾಲಜಿಸ್ಟ್ನ ಭೇಟಿಯಾದಾಗ ನಾವು ಒಂದು ಪ್ರಾಥಮಿಕ ಹಂತದ ಚಿಕಿತ್ಸೆ ಅಂತ, ಪ್ರಾಥಮಿಕ ಹಂತದ ಪರೀಕ್ಷೆಗಳು ಲೈಕ್ ಕಂಪ್ಲೀಟ್ ಹಿಮೋಗ್ರಾಮ್, ರಕ್ತ ಎಷ್ಟಿದೆ, ಯೂರಿನಲ್ಲಿ ಏನಾದರೂ ಪ್ರೋಟೀನ್ ಲೀಕ್ ಆಗ್ತಿದೆ ಅಂತ ನೋಡ್ತೀವಿ, ಆಮೇಲೆ ಕಿಡ್ನಿ ಲಿವರ್ಸ್ ಎಲ್ಲ ಹೇಗಿದೆ ಅಂತ ಚೆಕ್ ಮಾಡ್ತೀವಿ. ಆಮೇಲೆ ಸ್ಪೆಸಿಫಿಕ್ ಪರೀಕ್ಷೆಗಳು, ಸ್ಪೆಸಿಫಿಕ್ ಪರೀಕ್ಷೆ ಅಂದರೆ ANA test ಅಂತ ಮಾಡ್ತೀವಿ, anti-dsDNA, ESR, CRP ಈ ಥರದ ಪರೀಕ್ಷೆಗಳನ್ನು ಮಾಡ್ಬೋದು. ಲೂಪಸನ್ನು ದೃಢೀಕರಿಸುವ ಯಾವುದೇ ಪರೀಕ್ಷೆ ಇಲ್ಲ. ಆದಾಗ್ಯೂ ಒಂದು ಕ್ಲಿನಿಕಲ್ ಇತಿಹಾಸ, ನಿಮ್ಗೆ ಏನೇನು ಆಗ್ತಿದೆ ಅಂತೆಲ್ಲ ನಾವು ಕೇಳಿಬಿಟ್ಟು ಆಮೇಲೆ ಹೆಚ್ಚಿನ ಟೆಸ್ಟ್ ಮಾಡಿದಾಗ ಒಂದು ಪ್ರೊಬ್ಯಾಬಿಲಿಟಿ ಜಾಸ್ತಿ ಆಗುತ್ತೆ.
ಈ ಲೂಪಸ್ ಅನ್ನೋದು ಏನಾದರೂ ವಂಶ ಪಾರಂಪರಿಕವಾಗಿ ಬರುವಂಥ ಕಾಯಿಲೆನ ಹೇಗೆ ಸರ್?
ಕೆಲವೊಂದಿಷ್ಟು ರೋಗಿಗಳಲ್ಲಿ ವಂಶ ಪಾರಂಪರ್ಯ ಬರುವಂಥ ಸಾಧ್ಯತೆ ಇದೆ. ಬಟ್ ಯಾರಲ್ಲಿ ಬರುತ್ತೆ ಯಾರಲ್ಲಿ ಬರೋದಿಲ್ಲ ಅಂತ ಹೇಳೋದಕ್ಕೆ ನಮಗೆ ತುಂಬ ಕಷ್ಟ, ಇದನ್ನು ಊಹಿಸಲು ಆಗುವುದಿಲ್ಲ. ನಾವು ಮೆಂಡೆಲಿಯನ್ ಫಾರ್ಮ್ಸ್ ಆಫ್ ಇನ್ಹೆರಿಟೆನ್ಸ್ ಅಂತ ಹೇಳ್ತೀವಿ. ಈಗ ಸುಮಾರು ಇದರಲ್ಲಿ ವಂಶ ಪಾರಂಪರ್ಯತೆಯಲ್ಲೇ ಒಂದು 4 ಪ್ರಕಾರಗಳಿವೆ. ಲೈಕ್ ಅಪ್ಪ ಅಮ್ಮಂಗಿತ್ತಂದರೆ ಮಕ್ಕಳಿಗೆ ಬರುವಂಥ ಚಾನ್ಸ್ ಜಾಸ್ತಿ ಇರುತ್ತೆ ಅಂತೆಲ್ಲ ಈ ಥರದ ರೂಲ್ಸ್. ಸೊ ಬಟ್ ಇಲ್ಲಿ ಯಾವ ಥರ ಇದು ಇವ್ರಿಗೆ ಬರುತ್ತಾ ಇವ್ರಿಗೆ ಬರೋದಿಲ್ವಾ ಅಂತ ಹೇಳುವಂಥ ಸ್ಟೇಟಸಲ್ಲಿ ನಾವು ಇಲ್ಲ. ಬಟ್ ಕೆಲವೊಂದಿಷ್ಟು ಜೀನ್ಸ್ಗಳನ್ನು ಕಂಡು ಹಿಡಿದಿದ್ದಾರೆ. ಆ ಜೀನ್ಸ್ ಇತ್ತಂದರೆ ಇವರಿಗೆ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು.
ಹಾಗಿದ್ರೆ ಈ ಕಾಯಿಲೆನ ನಾವು ಗುಣಪಡಿಸ್ಬೋದಾ ಸರ್ ಚಿಕಿತ್ಸೆಯ ನಂತರ ಹೇಗೆ?
ಲೂಪಸನ್ನು ನಾವು ಲೈಕ್ ಕೆಲವೊಬ್ಬರು ಕೇಳ್ತಾರೆ, ನಾವು ಲೂಪಸ್ ಇದೆ ಅಂತ ಹೇಳಿದಾಗ ಇದನ್ನು ಕ್ಯೂರ್ ಮಾಡ್ಬೋದಾ ಅಂತ ಕೇಳಿದಾಗ ನಾವು ಇದನ್ನು ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ತೀವಿ.
ಹ್ಮ್.
ನೀವು ಗುಣಪಡಿಸೋದು ಅಂತ ಕೇಳಿದ್ರೆ ಇದನ್ನು ಗುಣ ಮಾಡ್ಬೋದು, ಸಂಪೂರ್ಣವಾಗಿ ಹೋಗಲಾಡಿಸೋದಕ್ಕಾಗಲ್ಲ.
ಹ್ಮ್.
ಇದು ನಿಮ್ಮ ಶುಗರ್ BP ಥರ ಇರುವಂಥ ಕಾಯಿಲೆ ಸಾಮಾನ್ಯವಾಗಿ. ಸೊ ಇದು ಜೀವನ ಪರ್ಯಂತನೇ ಇರುತ್ತೆ. ಬಟ್ ಜೀವನ ಪರ್ಯಂತ ಮಾತ್ರ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾರೂ ಇದಕ್ಕೆ ಹೆದರಬಾರ್ದು.
ಹ್ಮ್.
ಅಂದರೆ ಎಷ್ಟು ಬೇಗ ನಾವು ಇದನ್ನು ಕಂಡು ಹಿಡಿತೀವಿ ಅಷ್ಟು ಬೇಗ ನಾವು ಇದಕ್ಕೆ ಒಂದು ಸೂಕ್ತ ಚಿಕಿತ್ಸೆ ಕೊಡ್ಬೋದು.
ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ ಇದೆಯಾ ಹೇಗೆ ಸರ್ ಈ ಒಂದು ಲೂಪಸ್ಸಿಂದ?
ಓಕೆ, ಲೂಪಸ್ಸಿಂದ ನಾನು ಈಗಾಗಲೇ ಹೇಳಿರೋ ಹಾಗೆ ಒಂದು ಸೀಮಿತವಾದ ಲೂಪಸ್, ಬರೀ ಚರ್ಮಕ್ಕೆ ಸೀಮಿತ ಆಗಿದೆಯಾ ಇಲ್ಲ ಬಹು ಅಂಗಾಂಗಗಳಲ್ಲಿ ತೊಂದರೆ ಆಗಿದೆ ಅಂತ ನೋಡ್ತೀವಿ.
ಹ್ಮ್.
ಈಗ ಬರೀ ಚರ್ಮಕ್ಕೆ ಸೀಮಿತ ಆಯಿತು ಅಂತಂದರೆ ಕೆಲವೊಬ್ಬರಿಗೆ ತುಂಬ ಬಿಸಿಲಲ್ಲಿ ಕೆಲಸ ಮಾಡೋದರಿಂದ ಸೂರ್ಯನ ಕಿರಣಗಳು ಇವರಿಗೆ ಸ್ವಲ್ಪ ಇವರಲ್ಲಿ ಸ್ಕಿನ್ ತ್ವಚೆ ಹೈಪರ್ ಸೆನ್ಸಿಟಿವ್ ಆಗಿರುತ್ತೆ. ಎಲ್ರಿಗೂ ಸೂರ್ಯನ ಕಿರಣಗಳು ಅವಶ್ಯಕ. ಬಟ್ ಈ ಲೂಪಸ್ ಇರುವಂಥ ಪೇಷಂಟ್ಸ್ಗಳಲ್ಲಿ ಸೂರ್ಯನ ಕಿರಣಗಳಿಂದ ಮೈ ಸುಟ್ಟು ಹೋಗೋದು ಸ್ವಲ್ಪ ಜಾಸ್ತಿ.
ಹ್ಮ್.
ಓಕೆ, ಸೊ ಚರ್ಮದ ರ್ಯಾಶ್ ಜೊತೆ ಕಲೆ ಆಗುವುದು ಅದೊಂದಾಗ್ಬೋದು. ಆಮೇಲೆ ಇದು ಸಾಮಾನ್ಯವಾಗಿ 15ರಿಂದ 45 ವಯಸ್ಸು ಅಂದರೆ ಲೈಕ್ ಕೆಲವೊಂದು ಸರಿ ಮದುವೆ ಆಗುವಂಥ ವಯಸ್ಸಲ್ಲಿ ಆದಾಗ ಈ ಸ್ಕಿನ್ ರ್ಯಾಶು ಕೆಲವೊಬ್ಬರಿಗೆ ತುಂಬ ತೊಂದರೆ ಆಗುತ್ತೆ, ಕೆಲವೊಬ್ಬರಿಗೆ ಕೂದಲ ಉದುರುವುದು, ಬಾಯಲ್ಲಿ ಹುಣ್ಣಾಗುವುದು ಎಲ್ಲ ಆಗುತ್ತೆ. ಇನ್ನು ಯಾವ್ಯಾವ ಅಂಗಾಂಗಗಳು, ಈಗ ಮೆದುಳಲ್ಲಿ ಏನಾದ್ರು ತೊಂದರೆ ಆದರೆ ಫಿಟ್ಸ್ ಬರುವಂಥ ಸಾಧ್ಯತೆಗಳು, ಶ್ವಾಸಕೋಶದಲ್ಲಿ ಏನಾದರೂ ತೊಂದರೆ ಆದರೆ ನೀರು ತುಂಬಿಕೊಳ್ಳುವುದು, ಉಸಿರಾಟದ ತೊಂದರೆ, ಓಕೆ, ಕಿಡ್ನಿಯಲ್ಲಿ ತೊಂದರೆ ಆದರೆ BP ಜಾಸ್ತಿ ಆಗುವುದು, ನಾವು ಇನ್ನೂ ಸರಿಯಾಗಿ ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂದರೆ ಕಿಡ್ನಿ ಒಂದು ಫೇಲ್ಯೂರ್ ಆಗುವಂಥ ಸ್ಟೇಜಿಗೆ ಹೋಗುತ್ತೆ. ಸೊ ಇದೆಲ್ಲ ಒಂದು ನಾವು ದೀರ್ಘಕಾಲದ ಒಂದು ಪರಿಣಾಮಗಳು ಅಂತ ಹೇಳ್ಬೋದು.
ಲೂಪಸ್ ರೋಗಕ್ಕೆ ಇರುವ ಚಿಕಿತ್ಸೆಯ ಲಭ್ಯತೆ ಬಗ್ಗೆ ನಮಗೆ ಮಾಹಿತಿಯನ್ನು ತಿಳಿಸೋದಾದರೆ ಸರ್.
ಓಕೆ, ಸೊ ಲೂಪಸ್ ಸಂಧಿವಾತಕ್ಕೆ ಒಂದೊಂದು SLE ಚಿಕಿತ್ಸೆ ಬಗ್ಗೆ ಪರಿಣಿತರು ಯಾರು ಅಂದರೆ ರುಮಟಾಲಜಿಸ್ಟ್ಸು. ಸೊ ಈಗ ಒಂದು ಈ ರೋಗ ಇದ್ದಾಗ ಇದಕ್ಕೆ ಒಂದು ಎರಡು ಥರದ ಟ್ರೀಟ್ಮೆಂಟ್ ಕೊಡ್ತೀವಿ. ಒಂದು ಶಾರ್ಟ್ ಟರ್ಮ್ ಟ್ರೀಟ್ಮೆಂಟ್, ಕಡಿಮೆ ಕಾಲಾವಧಿಯವರೆಗೂ ಮಾತ್ರೆಗಳು, ಇನ್ನೊಂದು ದೀರ್ಘಾವಧಿಯ ಮಾತ್ರೆಗಳು.
ಹ್ಮ್.
ಕಡಿಮೆ ಕಾಲಾವಧಿಯ ಮಾತ್ರೆಗಳಲ್ಲಿ ಫಸ್ಟು ಸ್ಟಿರಾಯ್ಡ್ ಮಾತ್ರೆಗಳು ಬರುತ್ತೆ.
ಹ್ಮ್. ಹ್ಮ್.
ಓಕೆ, ಆರಂಭಿಕ ಹಂತದಲ್ಲಿ ಈ ರೋಗವನ್ನು ಕಂಟ್ರೋಲ್ ಮಾಡಲು ಸ್ಟಿರಾಯ್ಡ್ ಬಳಸ್ತೀವಿ. ಸ್ಟಿರಾಯ್ಡ್ ಕ್ರೀಮ್ಗಳು ಬರುತ್ತೆ ಮುಖಕ್ಕೆ ಹಚ್ಚೋದಕ್ಕೆ. ಆಮೇಲೆ ಸನ್ ಪ್ರೊಟೆಕ್ಷನ್ ಫ್ಯಾಕ್ಟರು, ಬಿಸಿಲಿಗೆ ಹೋಗುವಾಗ ಸೂರ್ಯನ ಬಿಸಿಲಿಗೆ ನಾವು ಕೆಲಸ ಮಾಡಲೇಬೇಕು, ಬಟ್ ಅದನ್ನ ಹಚ್ಕೊಂಡು ಕೆಲಸ ಮಾಡೋದ್ರಿಂದ ಸೂರ್ಯನ ಕಿರಣಗಳಿಂದ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೋದು. ಸ್ಟಿರಾಯ್ಡ್ ಅಂದ ತಕ್ಷಣ ಜನಸಾಮಾನ್ಯರಲ್ಲಿ ತುಂಬ ಒಂದು ತಪ್ಪು ಕಲ್ಪನೆ ಇದೆ, ಯಾರೂ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ಸ್ಟಿರಾಯ್ಡ್ಗಳು ವೈದ್ಯರ ಮೇಲ್ವಿಚಾರಣೆಯಲ್ಲಿ ಕಡಿಮೆ ಒಂದು ಡ್ಯೂರೇಷನ್ವರೆಗೂ ತೊಗೊಂಡ್ರೆ ಇದಕ್ಕೆ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇಲ್ಲ. ಇನ್ನು ಸ್ಪೆಸಿಫಿಕ್ ಟ್ರೀಟ್ಮೆಂಟ್, ದೀರ್ಘ ಕಾಲಾವಧಿಯ ಟ್ರೀಟ್ಮೆಂಟು ಅಥವಾ ರೋಗವನ್ನು ಮಾರ್ಪಡಿಸುವ ಟ್ರೀಟ್ಮೆಂಟ್ ಯಾವುದು ಅಂತಂದರೆ ಇವುಗಳನ್ನು ನಾವು ಸುಮಾರು ವರ್ಷಗಳವರೆಗೂ ತೊಗೊಳ್ಬೇಕಾಗುತ್ತೆ. ಇವುಗಳು ಕೆಲಸ ಮಾಡೋದಕ್ಕೆ 4ರಿಂದ 6 ವಾರ ಟೈಮ್ ತೊಗೊಳುತ್ತೆ. ಸೊ ಆ 4ರಿಂದ 6 ವಾರದವರೆಗೂ ನಾವು ಏನಾದರೂ ಟ್ರೀಟ್ಮೆಂಟ್ ಕೊಡಬೇಕಲ್ಲ, ಸೊ ಅದಕ್ಕೆ ಸ್ಟೆರಾಯ್ಡ್ಗಳನ್ನು ಯೂಸ್ ಮಾಡ್ತೀವಿ. ಸೊ ಈ ದೀರ್ಘಕಾಲಾವಧಿಯ ಟ್ರೀಟ್ಮೆಂಟಲ್ಲಿ ಸಾಮಾನ್ಯವಾಗಿ HCQ, hydroxychloroquine, DMARDs, methotrexate ಈ ಥರದ ಮಾತ್ರೆಗಳನ್ನು ಕೊಡ್ತೀವಿ.
ಆಮೇಲೆ ಕೆಲವೊಂದು ಸಾರಿ ಇವರಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ, ಇದನ್ನು ನಿಯಂತ್ರಣ ಮಾಡುವಂಥ ಮಾತ್ರೆಗಳು. ಆಮೇಲೆ ಜೈವಿಕ ಚಿಕಿತ್ಸೆಗಳು, ಉದಾಹರಣೆಗೆ ನೀವು ಈಗ ಡಯಾಬಿಟಿಸ್ ಪೇಷಂಟ್ಸಲ್ಲಿ ನೋಡಿರ್ಬೋದು, ಮಾತ್ರೆಗಳಿಂದ ಕಂಟ್ರೋಲ್ ಆಗಿಲ್ಲ ಅಂದರೆ ಇಂಜೆಕ್ಷನ್ ಕೊಡ್ತೀವಿ. ಸೊ ಇಲ್ಲಿ ಕೂಡ ಅದೇ ಥರ ಮಾತ್ರೆಗಳಿಂದ ಕಂಟ್ರೋಲ್ ಆಗಿಲ್ಲ ಅಂದರೆ ಇಂಜೆಕ್ಷನ್ ಕೊಡಬೇಕಾಗ್ಬೋದು. ಆಮೇಲೆ ಇನ್ನೂ ವಿಶೇಷ ಔಷಧಗಳು, ಉದಾಹರಣೆಗೆ MMF, ಸೈಕ್ಲೋಸ್ಪೋರಿನ್, ಸುಮಾರು ಮಾತ್ರೆಗಳಿವೆ. ಹಾಗೂ ಈ ಮಾತ್ರೆಗಳ ಮೇಲೆ 50ರಿಂದ 60 ವರ್ಷದವರೆಗೂ ಸಂಶೋಧನೆ ಮಾಡಿ ಈ ಮಾತ್ರೆಗಳನ್ನ ಕಂಡುಹಿಡಿದಿದ್ದಾರೆ.
ಇಷ್ಟೆಲ್ಲ ಚಿಕಿತ್ಸೆಯ ಲಭ್ಯತೆ ಬಗ್ಗೆ ಮಾಹಿತಿಯನ್ನು ನೀಡಿದ್ರಿ ಸರ್. ಹಾಗಿದ್ರೆ ಈ ಚಿಕಿತ್ಸೆಯಿಂದ ಏನಾದರೂ ಸೈಡ್ ಎಫೆಕ್ಟ್ ಆಗ್ಬೋದಾ?
ಓಕೆ, ಸೊ ಸಾಮಾನ್ಯವಾಗಿ ಜನರು ಇದ್ರ ಬಗ್ಗೆ ತುಂಬ ಕೇಳ್ತಾರೆ. ಎಲ್ರಿಗೂ ನಿಮಗೆ ಲೂಪಸ್ ಇದೆ ಅಂದಾಗ ತುಂಬ ಬೇಜಾರಾಗುತ್ತೆ, ನಾನು ಜೀವನ ಪರ್ಯಂತ ಮಾತ್ರೆಗಳನ್ನ ತೊಗೊಳ್ಬೇಕಾ ಅಂತೆಲ್ಲ ಕೇಳ್ತಾರೆ. ನನಗಾಗಲೇ ಹೇಳಿರೋ ಥರ ಮಾತ್ರೆಗಳನ್ನ ತೊಗೊಳ್ಳುವಂಥ ಅವಶ್ಯಕತೆ ಇಲ್ಲ. ವೈದ್ಯರ ಮೇಲ್ವಿಚಾರಣೆಯಲ್ಲಿ ಈ ಮಾತ್ರೆಗಳನ್ನ ತಗೊಂಡಾಗ ನಿಮಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇರಲ್ಲ. ನಾವು ಏನೇನು ನೋಡ್ತೀವಿ ಅಂತಂದರೆ, ಈ ಮಾತ್ರೆಗಳನ್ನ ಶುರು ಮಾಡುವಾಗ, ಈಗ ಒಂದು ಸ್ಟಿರಾಯ್ಡ್ ಮಾತ್ರೆ ಶುರು ಮಾಡ್ತಾ ಇದ್ದೀವಿ ಅಂತಂದರೆ ತೂಕ ಏನಾದರೂ ಜಾಸ್ತಿ ಆಗ್ತಾಯಿದೆಯಾ, ಮುಖದಲ್ಲಿ ಊತ ಏನಾದರೂ ಆಗ್ತಾಯಿದೆಯಾ ಅಂತ ಚೆಕ್ ಮಾಡ್ತೀವಿ. ಆಮೇಲೆ ಹಂತ ಹಂತವಾಗಿ ಈ ಮಾತ್ರೆಗಳನ್ನ ನಾವು ಕಡಿಮೆ ಮಾಡೋದ್ರಿಂದ ಇದು ನಾರ್ಮಲೈಸ್ ಆಗುತ್ತೆ. HCQ ಮಾತ್ರೆಯಿಂದ ಕೆಲವೊಬ್ಬರಿಗೆ ಸುಸ್ತಾಗ್ಬೋದು. ಸುಸ್ತಾಯಿತು ಅಂದರೆ ಮಾತ್ರೆಗಳನ್ನ ನಾವು ಬದಲಾವಣೆ ಮಾಡಬೇಕಾಗುತ್ತೆ, ಬದಲಾಯಿಸಿ ಬೇರೆ ಮಾತ್ರೆ ಬರೀಬೇಕಾಗತ್ತೆ. ಇದು ತುಂಬ ಅಪರೂಪ. ಮಿಥೋಟ್ರೆಕ್ಸೇಟ್ ಭಾನುವಾರಕ್ಕೆ ಒಂದು ಸರಿ ತಗೊಳ್ಳುವಂಥ ಮಾತ್ರೆಗಳಿಂದ ಕೆಲವೊಬ್ಬರಿಗೆ ಸುಸ್ತಾಗ್ಬೋದು. ಸೊ ಅದನ್ನು ಸ್ವಲ್ಪ ಡೋಸ್ ಅಡ್ಜಸ್ಟ್ ಮಾಡಿ ಕೊಡ್ತೀವಿ. ಆಮೇಲೆ ಕೆಲವೊಂದಿಷ್ಟು ಮಾತ್ರೆಗಳು, ಇದು ಸಾಮಾನ್ಯವಾಗಿ ಒಂದು ಗರ್ಭಧರಿಸುವ ಏಜ್, ರೀಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಬರೋದ್ರಿಂದ ಈ ಮಾತ್ರೆಗಳನ್ನ ನಾವು ನೋಡಿ ಕೊಡಬೇಕಾಗುತ್ತೆ. ಮುಂದೆ ಅವ್ರು ಏನಾದರೂ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂದರೆ ಕೆಲವೊಂದಿಷ್ಟು ಮಾತ್ರೆಗಳನ್ನ ನಾವು ಕೊಡೋದಕ್ಕಾಗಲ್ಲ. ಸೊ ಇದನ್ನೆಲ್ಲ ಯೋಚನೆ ಮಾಡಿ ಮಾಡ್ಬೋದು. ಸೈಡ್ ಎಫೆಕ್ಟ್ಸ್ ಬಗ್ಗೆ ಹೆದರ್ಕೊಳ್ಳುವಂಥ ಯಾವುದೇ ಪ್ರಮೇಯ ಬೇಡ. ಯಾಕಂದರೆ ಕಾಯಿಲೆಗೆ ನೀವು ಸರಿಯಾಗಿ ಟ್ರೀಟ್ಮೆಂಟ್ ತೊಗೊಳ್ದೇ ಇದ್ದರೆ ಕಾಯಿಲೆಯಿಂದ ನಿಮಗೆ ಆಗುವಂಥ ತೊಂದರೆ ಜಾಸ್ತಿ ಇದೆ ಅಂತ ಹೇಳ್ಬೋದು.
ಸರ್, ಇದುವರೆಗೂ ಲೂಪಸ್ ಅಂದರೆ ಏನು, ಅದರ ಲಕ್ಷಣಗಳೇನು ಮತ್ತು ಅದಕ್ಕಿರುವ ಚಿಕಿತ್ಸೆಯ ಲಭ್ಯತೆ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ತಿಳಿಸಿದ್ರಿ. ಹಾಗಿದ್ರೆ ಈ ಲೂಪಸ್ ಬರದಂತೆ ಮುಂಜಾಗ್ರತೆಯ ಕ್ರಮಗಳನ್ನ ನಾವು ಕೈಗೊಳ್ಳೋದಾದರೆ ಏನೆಲ್ಲ ಕ್ರಮಗಳನ್ನ ನಾವು ಅನುಸರಿಸಬೇಕಾಗುತ್ತೆ sir?
Okay, actually prevention is better than cure ಅಂತ ಹೇಳ್ತಾರೆ. ಇದು ಖಂಡಿತ ತುಂಬ ಉತ್ತಮವಾದ ಪ್ರಶ್ನೆ. ಬಟ್ ಈ ಪ್ರಶ್ನೆಗೆ ನಮ್ಮ ಹತ್ರ ಉತ್ತರ ಇಲ್ಲ. ಯಾಕೆ ಅಂತಂದರೆ ಲೂಪಸ್ ಯಾವ ಕಾರಣದಿಂದ ಬರುತ್ತೆ ಅನ್ನುವಂಥ ಒಂದು ಸಂಶೋಧನೆಯೂ ನಡೀತಾನೆ ಇದೆ. ಒಂದು ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಕೆಲವೊಬ್ಬರಲ್ಲಿ ಏನು ಹೇಳ್ತಾರೆ ಅಂದರೆ ಸೂರ್ಯನ ಕಿರಣಗಳು, ಆಮೇಲೆ ಎಪ್ಸ್ಟಿನ್ ಬಾರ್ ವೈರಸ್ ಇನ್ಫೆಕ್ಷನ್ಸು ಆಗ್ಬೋದು, ಆಮೇಲೆ ನಮ್ಮ ರೋಗನಿರೋಧಕ ಶಕ್ತಿಯಲ್ಲಿ ವ್ಯತ್ಯಾಸ ಆಗೋದ್ರಿಂದ ಬರ್ಬೋದು ಅಂತ ಹೇಳ್ತಾರೆ. ಸೊ ಇದನ್ನು ನಾವು ತಡೆಗಟ್ಟುವಂಥ ಶಕ್ತಿ ನಮ್ಮಲ್ಲಿಲ್ಲ. ಆದಾಗೂ ಜೆನೆಟಿಕ್ ಫೋಕಸ್ ಅಂತ ನಾವು ಹೇಳ್ತೀವಿ. ನಿಮ್ಮಲ್ಲಿ ಅದು ಕೆಲವೊಂದಿಷ್ಟು ಜೀನ್ಸ್ಗಳಿತ್ತಂದರೆ.
ಯಾರಲ್ಲಿ ಆ ಜೀನ್ಸ್ ಇರುತ್ತೆ ಅವರಿಗೆ ಈ ಕಾಯಿಲೆ ಬರುವಂಥ ಸಾಧ್ಯತೆಗಳಿರುತ್ತೆ. ಸೊ ಆದ್ದರಿಂದ ತಡೆಗಟ್ಟುವುದು ತುಂಬ ಕಷ್ಟ. ಕೆಲವೊಬ್ಬರಲ್ಲಿ ಏನು ಮಾಡ್ಬೋದು ಅಂತಂದರೆ, ಫ್ಯಾಮಿಲಿಯಲ್ಲಿ ಹಿಸ್ಟ್ರಿ, ಮನೇಲಿ ಯಾರಿಗಾದರೂ ಇದೇ ಥರದ್ದು ಅಕ್ಕ ತಂಗಿಗೋ ಅಥವಾ ತಂದೆ ತಾಯಿಗೆ ಯಾರಿಗಾದರೂ ಇತ್ತು ಅಂತಂದರೆ ಅವ್ರಿಗೆ ಸ್ವಲ್ಪ ಮುಂಜಾಗ್ರತೆಯಿಂದ ಇರೋದಕ್ಕೆ ನಾವು ಹೇಳ್ಬೋದು. ಸನ್ಸ್ಕ್ರೀನ್ ಲೋಷನ್ಸ್ಗಳನ್ನು ಯೂಸ್ ಮಾಡಿ, ವಿಟಮಿನ್ ಡಿ ಮಾತ್ರೆಗಳನ್ನ ಯೂಸ್ ಮಾಡಿ, ಇವ್ರನ್ನ ನಾವು ರೆಗ್ಯುಲರ್ ಚೆಕಪ್ಸ್ ಮಾಡಿ ಪ್ರಾಥಮಿಕ ಹಂತದಲ್ಲಿ ಅವರಿಗೆ ಸರಿಯಾಗಿ ಚಿಕಿತ್ಸೆ ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ಬೋದು ಮೇಡಮ್. ಇನ್ನು ಲೂಪಸ್ಸನ್ನು ನಿಯಂತ್ರಣದಲ್ಲಿಡಲು ನಾವೇನೇನು ಮಾಡ್ಬೋದು? ಈಗ ತಡೆಗಟ್ಟುವುದಕ್ಕೆ ಸ್ವಲ್ಪ ಕಷ್ಟ, ನಿಯಂತ್ರಣ ಏನೇನು ಮಾಡ್ಬೋದು ಅಂತಂದರೆ, ಒಂದು ಆರೋಗ್ಯಕರ ಜೀವನ ಶೈಲಿ ಲೂಪಸ್ ರೋಗಿಗಳಿಗೆ ಬಹಳಷ್ಟು ಸಹಾಯ ಮಾಡುತ್ತದೆ. ಆರೋಗ್ಯಕರ ಆಹಾರ ಸೇವಿಸುವುದು, ಹಣ್ಣು ತರಕಾರಿ ಜಾಸ್ತಿ ಸೇವನೆ ಮಾಡುವುದು, ಆಮೇಲೆ ಕಡಿಮೆ ಸಕ್ಕರೆ ಮತ್ತು ಸಂಸ್ಕರಿಸಿದ ಆಹಾರ, ನಾನ್ ವೆಜ್ ಡೈಟನ್ನು ಸ್ವಲ್ಪ ಕಡಿಮೆ, ಸಕ್ರಿಯವಾಗಿರುವುದು, ಸೌಮ್ಯವಾದ ಮನೆ ಆಧಾರಿತ ವ್ಯಾಯಾಮಗಳು, ವಾಕಿಂಗ್ ಮತ್ತು ಸಾಧ್ಯವಾದಲ್ಲೆಲ್ಲ ಮೆಟ್ಟಿಲುಗಳನ್ನು ಬಳಸುವುದು. ಇದು ಲೂಪಸ್ ರೋಗಿಗಳ ಸ್ನಾಯುಗಳಲ್ಲಿ ಸ್ವಲ್ಪ ಶಕ್ತಿ ಬರುತ್ತೆ. ಮತ್ತು ಇವರಿಗೆ ಕೆಲವೊಬ್ಬರಿಗೆ ಕೌನ್ಸ್ಲಿಂಗ್ ಬೇಕಾಗ್ಬೋದು, ಮಾನಸಿಕ ಮತ್ತು ದೈಹಿಕ ಒತ್ತಡ, ಆಮೇಲೆ ವಿಶ್ರಾಂತಿ ವ್ಯಾಯಾಮಗಳನ್ನು ಮಾಡ್ಬೋದು. ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳೋದನ್ನು ತಪ್ಪಿಸುವುದಕ್ಕೆ ಒಂದು ಸನ್ ಪ್ರೊಟೆಕ್ಷನ್ ಫ್ಯಾಕ್ಟರ್ ಅಂತ ಬರುತ್ತೆ. ಈ ಕ್ರೀಮನ್ನು ನಾವು ಬಳಸಬೇಕಾಗುತ್ತೆ. ಸೂರ್ಯನ ಬೆಳಕಲ್ಲಿ ಹೊರ ಹೋಗೋದಕ್ಕಿಂತ ಮುಂಚೆ ಒಂದು 30 ನಿಮಿಷದ ಮುಂಚೆ ನಾವಿನ್ನು ಹಚ್ಕೊಳ್ಬೇಕು. ಈಗ ಬೇಸಿಗೆ ಎಲ್ಲ ಶುರುವಾಗಿದೆ, ಇವಾಗ ತೀವ್ರತೆ ಇರುತ್ತೆ. ಇವಾಗ sunlight SPF protection factor 330 ಅಂತ ಬರುತ್ತೆ, ಇದನ್ನ ಯೂಸ್ ಮಾಡಬೇಕಾಗುತ್ತೆ. ಆಮೇಲೆ ಏನೇ ಡೌಟ್ಸ್ ಇದ್ದರೂ ಕೂಡ ನೀವು ನಿಮ್ಮ ಲೂಪಸ್ ತಜ್ಞರನ್ನು ಭೇಟಿಯಾಗಿ ನಿಮ್ಮ ಡೌಟ್ಸ್ಗಳನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಬೋದು.
ಸೊ ಮಾತಾಡ್ತಾ ಹೇಳಿದ್ರಿ ಸರ್, ಗರ್ಭಧಾರಣೆ ಧರಿಸುವಂಥ ಸಂದರ್ಭದಲ್ಲಿ ಈ ಒಂದು ಚಿಕಿತ್ಸೆಯನ್ನು ಕೊಡೋದಕ್ಕೆ ಬರೋದಿಲ್ಲ ಅಂತ. ಸೊ ಹಾಗಿದ್ರೆ ಅದ್ರ ಬಗ್ಗೆ ಮಾಹಿತಿಯನ್ನು ನಮಗೆ ತಿಳಿಸೋದಾದರೆ.
ಲೂಪಸ್ ನಾನೀಗಾಗಲೇ ಹೇಳಿರುವಂಥ ರೀಪ್ರೊಡಕ್ಟಿವ್ ಏಜ್ ಗ್ರೂಪ್, ಲೈಕ್ 15ರಿಂದ 45 ವಯಸ್ಸಿನಲ್ಲಿ ಕಂಡುಬರೋದ್ರಿಂದ ಇವರು ಸಾಮಾನ್ಯವಾಗಿ ಮದುವೆ ಆಗುವುದು, ಎಲ್ಲ ಪಾಲಕರು ಬಂದು ಕೇಳ್ತಾರೆ, ಮದುವೆ ಮಾಡ್ಬೋದಾ ಅಂತ ಕೇಳ್ತಾರೆ, ಮಕ್ಕಳಾಗುತ್ತಾ ಅಂತ ಕೇಳಿದಾಗ ಖಂಡಿತ ಆಗುತ್ತೆ ಅಂತಲೇ ಹೇಳ್ತೇವೆ. ಸೊ ಯಾವುದೇ ಹೆದರ್ಕೊಳ್ಳುವಂಥ ತೊಂದರೆ ಇಲ್ಲ. ಬಟ್ ನೀವು ಮುಂಚಿತವಾಗಿ ನಮಗೆ ಹೇಳಿದಾಗ ಕೆಲವೊಂದಿಷ್ಟು ಮಾತ್ರೆಗಳು ನಾವು ಗರ್ಭ ಧರಿಸುವಾಗ ಕೊಡೋದಕ್ಕಾಗಲ್ಲ, ಆ ಮಾತ್ರೆಗಳನ್ನ ನಾವು ನಿಲ್ಲಿಸಿ ಬೇರೆ ಥರ ಟ್ರೀಟ್ಮೆಂಟು ಕೊಡಬೇಕಾಗುತ್ತೆ ಒಂದು. ಆಮೇಲೆ ಒಂದು ಗರ್ಭಧಾರಣೆ ಯೋಜಿಸುವಾಗ ಕಾಯಿಲೆಯು ಮಿನಿಮಮ್ 3 ತಿಂಗಳವರೆಗೂ ಕಂಟ್ರೋಲ್ ಇರಬೇಕು. ಕೆಲವೊಬ್ಬರಿಗೆ 3ರಿಂದ 6 ತಿಂಗಳವರೆಗೂ ನಾವು ಕಂಟ್ರೋಲ್ ಇಡೋದಕ್ಕೆ ಹೇಳ್ತೀವಿ. ಆಮೇಲೆ ನಿಮ್ಮ ಭಾವನೆಗಳನ್ನು ಅಂಗೀಕರಿಸಿ ಮತ್ತು ಬೆಂಬಲವನ್ನು ಪಡೆಯಿರಿ ಅಂತ ನಾವು ಹೇಳ್ತೀವಿ.
ಸೊ ಈ ಕಾಯಿಲೆ ಆಗಿದ್ರೆ ಜೀವಿತಾವಧಿ ಕಾಯಿಲೆ ಆಗಿರುತ್ತಾ ಹೇಗೆ ಸರ್?
ಹಾಂ, ಸೊ ಲೂಪಸ್ ಒಂದು ಜೀವಿತಾವಧಿಯ ಕಾಯಿಲೆ. ಇದು ಶುಗರ್, ಮಾಮೂಲಿ ಶುಗರ್ BP ಥರನೇ, ಯಾವ ಹೆದರ್ಕೊಳ್ಳುವಂಥ ಪ್ರಮೇಯ ಇಲ್ಲ. ಬಟ್ ಜೀವನ ಪರ್ಯಂತ ಟ್ರೀಟ್ಮೆಂಟ್ ತೊಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಸ್ಟಾರ್ಟಿಂಗಲ್ಲೇ ನೀವು ನಿಮ್ಮ ವೈದ್ಯರನ್ನ ಭೇಟಿ ಆದರೆ ಖಂಡಿತ ಇದಕ್ಕೆ ಚಿಕಿತ್ಸೆ ಇದೆ, ನಾವು ಕಂಟ್ರೋಲ್ ಮಾಡ್ಬೋದು.
ಸೊ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ ಸರ್. ಈ ವಿಶ್ವ ಲೂಪಸ್ ದಿನದಂದು ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆ ಅಥವಾ ಕಿವಿ ಮಾತನ್ನು ತಿಳಿಸೋದಾದರೆ ಸರ್.
ಓಕೆ, ನಾನು ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ ಲೂಪಸ್ಗೆ ಯಾವುದೇ ಥರ ಹೆದರುವಂಥ ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ಫಸ್ಟ್ ಅರಿವು ಮೂಡಿಸ್ಬೇಕು.
ಮತ್ತು ಲೂಪಸ್ಗೆ ಪ್ರಸ್ತುತ ಯಾವುದೇ ಸಂಪೂರ್ಣ ಚಿಕಿತ್ಸೆ ಇಲ್ಲ. ಕೆಲವೊಂದು ಸಾರಿ ನಮ್ಮ ಹತ್ರ ಟ್ರೀಟ್ಮೆಂಟ್ ಇದೆ ಅಂತ ಹೋಗಿ ದುಡ್ಡು ಖರ್ಚು ಮಾಡಿಕೊಂಡು ಬರ್ತಾರೆ ಪೇಷಂಟ್ಸು, ಕಂಪ್ಲೀಟಾಗಿ ಕ್ಯೂರ್ ಮಾಡ್ತೇನೆ ಅಂತ ಹೇಳ್ತಾರೆ. ಈ ಥರದ ಒಂದು ಆಮಿಷಗಳಿಗೆ ಒಳಗಾಗಬೇಡಿ. ಇದು ನಿಮ್ಮ ಜೀವನದ ಅನೇಕ ಭಾಗಗಳ ಮೇಲೆ ಪರಿಣಾಮ ಬೀರುವುದರಿಂದ ಭಯ, ಹತಾಶೆ, ದುಃಖ ಮತ್ತು ಕೆಲವೊಮ್ಮೆ ಕೋಪಗೊಳ್ಳುವುದು ಸಹಜ. ಈ ಭಾವನೆಗಳ ಬಗ್ಗೆ ತಿಳಿದಿರಲಿ ಮತ್ತು ಅವು ನಿಮ್ಮ ದೈನಂದಿನ ಜೀವನದ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸಿದರೆ ರುಮಟಾಲಜಿಸ್ಟ್ ಸಹಾಯ ಪಡೆಯಬೇಕು. ಲೂಪಸ್ ಜೀವಿತಾವಧಿಯ ಕಾಯಿಲೆ ಆಗಿರುವುದರಿಂದ ಅದು ನಿಯಂತ್ರಣದಲ್ಲಿದೆ ಎಂದು ಖಚಿತಪಡಿಸಿಕೊಳ್ಳಲು ನಿಯಮಿತವಾಗಿ ನಿಮ್ಮ ವೈದ್ಯರನ್ನು ಭೇಟಿ ಮಾಡುವುದು ಮುಖ್ಯ.
ಭಾಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಮ್ಮ Janadhwani ಕೇಳುಗರಿಗೆ ವಿಶ್ವ ಲೂಪಸ್ ದಿನದ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ಓಕೆ, ಇದೊಂದು ಅವಕಾಶ ಮಾಡಿಕೊಟ್ಟ Janadhwani ಸಮುದಾಯ ಬಾನುಲಿ ಕೇಂದ್ರಕ್ಕೆ ನನ್ನ ನಮಸ್ಕಾರಗಳು.
ಕೇಳುಗರೆ, ಇದುವರೆಗೂ Arogyadangala ಕಾರ್ಯಕ್ರಮದಲ್ಲಿ ವಿಶ್ವ ಲೂಪಸ್ ದಿನ, ಅದರ ಹಿನ್ನೆಲೆ, ಮಹತ್ವ ಹಾಗೂ ಇತಿಹಾಸದ ಕುರಿತು ಮಾಹಿತಿಯನ್ನು ನೀಡಿದವರು ಮೈಸೂರಿನ ಜೆ.ಎಸ್.ಎಸ್.ಆಸ್ಪತ್ರೆಯ ಸಂಧಿವಾತ ಮತ್ತು ಕೀಲು ರೋಗ ತಜ್ಞರಾದ Dr Mahabaleshwara ಮಮದಾಪುರರವರು. ಇದು ಇವತ್ತಿನ Arogyadangala ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.